ನಮಸ್ಕಾರ ವೀಕ್ಷಕರೇ, ಧಾರವಾಡ ಗಾಂಜಾ ಅಡ್ಡಾಗಳಿಗೆ ಸಂಗಮೇಶ್ ದಿಡಿಗನಾಳ್ ಸಿಂಹ ಸ್ವಪ್ನ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ನಮ್ಮಲ್ಲಿ ಒಂದು ಕ್ರೈಮ್ ಆಗಬೇಕು ಅಂತಂದರೆ ಆ ಬುದ್ಧಿ ಸ್ಥಿಮಿತ ಕಳ್ಕೊಂಡಿರಬೇಕು, ಅಲ್ಲಿ ವಿಶೇಷವಾಗಿ ಒಂದು ಎಣ್ಣೆ ಹೊಡೆದಿರಬೇಕು, ಇಲ್ಲ ಡ್ರಗ್ಸ್ ತೊಗೊಂಡಿರಬೇಕು, ಇಲ್ಲ ಇಲ್ಲಿ ಗಾಂಜಾ ಹೊಡೆದಿರಬೇಕು. ನಿಮಗೆ ಈ ಮುಂಚೆ ಕೂಡ ಗರುಡ ಗಾಂಜಾದ ಬಗ್ಗೆ ಒಂದು 4-5 ಎಪಿಸೋಡ್ ಹಾಕಿದೆ. ಒಂದು ಸಣ್ಣ ಝಲಕ್ ನಿಮಗೆ ತೋರಿಸ್ತೀನಿ ಕೂಡ.
दम मारो दम, मिट जाए गम, बोलो सुबह शाम हरे कृष्ण हरे राम। दम मारो दम, मिट जाए गम, बोलो सुबह शाम हरे कृष्ण हरे राम।
ಇಲ್ಲಿ ವಿಶೇಷವಾಗಿ ಈಗ ಒಂದು 250 ಗ್ರಾಮ್, ಇಲ್ಲಿ ಗ್ರಾಮೇಜ್ ಅನ್ನೋದಕ್ಕಿಂತ ಯಾವ ರೀತಿ ಅವರು ಹಿಡಿದ್ರು ಸಂಗಮೇಶ್ ಅವರು ಒಬ್ಬ ಇರಾನಿಯ ಪೆಡ್ಲರನ್ನು. ಆತನ ಹೆಸರು ಮೊಹಮ್ಮದ್ ಅಲೀ ಫೈರೋಜ್ ಇರಾನಿ ಅಂತ ಹೇಳಿ. ಇಲ್ಲಿ ಸ್ವಲ್ಪ ಯೋಚನೆ ಮಾಡಿ, ಈ ಟ್ರೈನಲ್ಲಿ ಗಾಂಜಾ ಹೆಂಗೆ ಬರ್ತದೆ? ಇವರು ಸಂಗಮೇಶ್ ದಿಡಿಗನಾಳ್ ಅವರು ನಿಜವಾಗ್ಲೂ ದಿಟ್ಟ ಆಫೀಸರ್. ಇವರು ಸಿಂಗಮ್ ಅಂದರೆ ನಿಜವಾಗ್ಲೂ ಸಿಂಗಮ್ ಅಂತ ಹೇಳ್ತೇನೆ. ಈಗ ಮೊನ್ನೆ ತಾನೇ ADGP ಅವ್ರು ಬಂದರು, ಈಗ ಈ ಕ್ರೈಮ್ ಎಲ್ಲ ನಡೀಲಿಕ್ಕೆ ಅಂತ ಹೇಳಿ ಅವರು ಕೂಡ ಹೇಳಿದರು, ಈ ನಶೆ ಗಾಂಜಾ ಇದು ಮುಕ್ತ ಆದರೆ ನಮ್ಮ ಹುಬ್ಳಿ ಧಾರವಾಡ ಕ್ರೈಮ್ ರೇಟ್ ಕಡಿಮೆ ಆಗುತ್ತೆ ಅನ್ನೋ ಅರ್ಥದಲ್ಲಿ. ವಿಶೇಷವಾಗಿ ಕ್ಲಿಷ್ಟವಾದ ಕೇಸ್ಗಳು ಅಥವಾ ಭಾಳ ಏನಾದರೂ ಸ್ಪೆಷಲ್ ಇದ್ದರೆ ಸಂಗಮೇಶ್ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ಬಿಡ್ತಾರೆ ಕಮಿಷನರೇಟ್ ವ್ಯಾಪ್ತಿನಲ್ಲಿ. ಗೊತ್ತಿರಬೇಕು, ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಗನ್ ವರ್ಕ್ ಆಗಿದ್ದು ಹಾಗೆ ಯಾರ ಮೇಲೆ ಅದು ಫೈರಿಂಗ್ ಆಯಿತು ನಿಮಗೆ ಗೊತ್ತಿದೆ. ದಿಟ್ಟತನ ಇದ್ದಾಗೆ ಅದು ಸಾಧ್ಯ. ಇವ್ರಿಗೆ ಕೂಡ ಗಾಯ ಆಗಿತ್ತು, ಈಗ ಸರಿ ಹೋಗಿದ್ದಾರೆ. ಈಗ ವಿಶೇಷವಾಗಿ ರೈಲಿನಲ್ಲಿ ಈತ ಹೆಂಗೆ ಅಂದರೆ, ಈಗ ಮಹಾರಾಷ್ಟ್ರ, ಸಾಂಗ್ಲಿ ಇವು ಕಡೆಯಿಂದ ಬರ್ತವೆ. ಬಂದ ಮೇಲೆ ಅದು ನೆಟ್ವರ್ಕ್ ಹೆಂಗೆ ನಡೀತದಂದರೆ ನಿಮಗೆ ಗೊತ್ತಿದೆ, ಮೊಬೈಲ್ ಲೊಕೇಶನ್ ಹೆಂಗಿರ್ತದೆ.
ಟ್ರೈನಲ್ಲಿ ಬರುವಾಗ ಅದೇನು ಲಗ್ಗೇಜ್ ಎಲ್ಲ ಇಳಿಸ್ಕೊಂಡು ಹೋಗೋಕ್ಕೆ ಟ್ರೈನ್ ಒಳಗಡೆಯಿಂದ ಅಲ್ಲಿ ಪೊಲೀಸರು ಇರ್ತಾರೆ, ರೈಲ್ವೆ ಪೊಲೀಸರು ಇರ್ತಾರೆ. ಇವ್ರು ಏನು ಮಾಡ್ತಾರೆ, ಗಾಂಜಾ ಮಾರಾಟ ಯಾರು ಮಾಡ್ತಾರಲ್ಲ ಅವ್ರಿಗೆ ಹೇಳ್ತಾರೆ, ಟ್ರೈನಿಂದ ನಾನು ಈ ಲೊಕೇಶನ್ನಾಗೆ ಅದನ್ನು ಬಿಸಾಕ್ಬಿಡ್ತೀನಿ ಕ್ವಾಂಟಿಟಿ, ನೀವು ಲೊಕೇಶನ್ ಮೇಲೆ ಒಂದು ಗಾಡಿ ತೊಗೊಂಡೋಗಿ ಅಲ್ಲಿ ಹೋಗ್ರಿ, ಅಲ್ಲಿಂದ ಸಣ್ಣ ಸಣ್ಣ ಪ್ಯಾಕೆಟ್ಗಳು, ನಾನು ಕೂಡ ಒಬ್ಬ ಕಸ್ಟಮರ್ ಆಗಿ ಒಂದಿಷ್ಟು ಪ್ಯಾಕೆಟ್ ತಂದೀನಿ, ನೀವು ನೋಡ್ಬೋದು ಇಲ್ಲಿ. ಈ ರೀತಿ ಪ್ಯಾಕೆಟ್ಗಳನ್ನು 200-300 ರೂಪಾಯಿ ಪ್ಯಾಕೆಟ್ಗಳನ್ನು ಮಾರಿ ನೀವು ಮಾರಾಟ ಮಾಡಿ. ಹೆಂಗಿದೆ ನೆಟ್ವರ್ಕ್? ವಿಶೇಷವಾಗಿ ಆವಾಗ ವಿಜಯ್ ಬಿರಾದರ್ ಅಂತ ಇದ್ದರು. ಆವಾಗ ಈ ಇರಾನಿಯ ಎಲ್ಲರನ್ನ ಕೊಂಚ ಮೇಲೆ ಕೆಳಗೆ ಎರಡು ಬಂದ್ ಮಾಡಿದರು. ಅವರು ಮತ್ತೆ ಈಗ ಗದಗ ಹೋಗಿದ್ದಾರೆ. ಈಗ ಅವ್ರು ಇಲ್ಲ ಅಂದಮೇಲೆ ಈಗ ದಿಟ್ಟ ಆಫೀಸರ್ ಬಂದಿದ್ದಾರೆ ಸಂಗಮೇಶ್ ಅವರು. ಇವರು ಕೂಡ ವಿಶೇಷವಾಗಿ ಈ ಇರಾನಿ ಗ್ಯಾಂಗ್ ಅಂತ ಹೇಳ್ತಾರೆ. ಇಲ್ಲಿ ಕೆಲವೊಂದು ಸತಿ ಏನು ಮಾಡ್ತಾರೆ ಅವರು, ಇರೋದೇ ಬೇರೆ ಹೇಳ್ತಾರಲ್ಲ, ಹಾತಿಕ ದಾತ್ ಅಂತ ಹೇಳಿ, ದಿಕಾನಕ್ಕೆ ಅಲಗೆ ಚಬಾನಿಕ ಅಲಗೆ. ಅದಕ್ಕೆ ಇಲ್ಲಿ ಅವ್ರು ಏನು ಮಾರಾಟ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಒಂದೂ ಗೊತ್ತಾಗೋದಿಲ್ಲ. ಒಂದೇ ನೆಟ್ವರ್ಕ್, ಒಬ್ರಿಗೊಬ್ಬರು ಬಾಯಿ ಬಿಡೋದಿಲ್ಲ ಹಂಗೆ. ಅವರ ಇಲ್ಲಿ ಗಾಂಜಾ ಇಲ್ಲಿ ವಿಶೇಷವಾಗಿ ಈ ಅಡ್ಡಾಗಳ ಮೇಲೆ ದಾಳಿ ಮಾಡಿದ್ದೆ ಈಗ ದಿಟ್ಟ ಆಫೀಸರ್ ಸಂಗಮೇಶ್ ದಿಡಿಗನಾಳ್. ಇದು ಒಂಥರ ಜಬರ್ದಸ್ತ್ ನೆಟ್ವರ್ಕ್ ಇದೆ. ಯಾರ್ಯಾರು ಭಾಳ ಗೌಪ್ಯವಾಗಿ ಹಿಡಿಬೇಕು, ಹಾಗೆ ಸುಮ್ಮನೆ ಗೊತ್ತಾಗೋದಿಲ್ಲ. ಒಂದು 10 ಗ್ರಾಮ್ 5 ಗ್ರಾಮ್ ಇವು ಕೆಲಸಕ್ಕೆ ಬರೋದಿಲ್ಲ, ಕೆಜಿಗಟ್ಟಲೆ ಸಿಗಬೇಕು. ಈಗ ಅದ್ರ ಹಿಂದೆ ಇವರು ಆ ನೆಟ್ವರ್ಕ್ ಹಿಂದೆನೇ ಸ್ಟಡಿ ಮಾಡ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತಾಗಿದೆ ನಮ್ಮ ಧಾರವಾಡ ಗಾಂಜಾ ಮುಕ್ತ ಆದರೆ ಕ್ರೈಮ್ ಮುಕ್ತ ಆಗ್ತದೆ ಅಂತ ಹೇಳಿ ಸಂಗಮೇಶ್ ಅವ್ರಿಗೆ ಮನವರಿಕೆ ಆಗಿದೆ. ಹಾಗೆ ಸಂಗಮೇಶ್ ಅವ್ರಿಗೆ ಯಾವುದೇ ಮುಲಾಜಿ ಇಲ್ಲ, ಸರಿ ಸರಿ, ತಪ್ಪು ತಪ್ಪು. ಈಗ ಅವರು ಮಾತಾಡಿಸಿದಾಗ ಹೇಳ್ತಾರೆ, ಅವ್ರು ಈಗ ಏನು ನಾವು ಶುರು ಮಾಡಿದ್ದೀವಿ, ಪಾಸಿಟಿವ್ ಆಗೇ ಹೋಗ್ತಿದ್ದೀವಿ ನಾವು, ಸಾಧ್ಯ ಆದಷ್ಟು ನಮಗೆ ಎಲ್ಲೆಲ್ಲಿ ನೆಟ್ವರ್ಕ್ ಸಿಗುತ್ತೆ ಅಥವಾ ಯಾರಾದರೂ ಮಾಹಿತಿ ಕೊಟ್ಟರು ಕೂಡ ನಮಗೆ ನೇರವಾಗಿ ನೀವು ಹೇಳ್ಬೋದು, ನಿಮ್ಮ ಮಾಹಿತಿಯನ್ನು ನಾವು ಗೌಪ್ಯವಾಗಿಡ್ತೀವಿ ಅಂತ ಹೇಳಿ. ನಾವು ಕೂಡ ಸಾಕಷ್ಟು ಸರಿ ನಮ್ಮ ಮಾಹಿತಿಗಳನ್ನ ನೀಡಿದ್ದೀವಿ ಕೂಡ. ಇಲ್ಲಿ ಆ ಟ್ರೈನಲ್ಲಿ ಬರುವಾಗ ತರೋದು ಕೊಡೋದು ಬೇರೆ, ತರೋದು ಬೇರೆ. ವಿಶೇಷವಾಗಿ ಮಣ್ಕಿಲ್ಲಲ್ಲಿ ಗಾಂಜಾ ಅವ್ಯಾಹತವಾಗಿ ಮಾರಾಟ ಆಗ್ತಿತ್ತು. ಒಂದು ದುರಂತ ಏನಂದರೆ, ಸಣ್ಣ ಸಣ್ಣ ಈಗ ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಕೂಡ ಇಲ್ಲಿ ಗಾಂಜಾ ನೀಡ್ತಾ ಇದ್ರು. ವಿಶೇಷವಾಗಿ ನಾನು ಹೇಳ್ತಾರಲ್ಲ, ಆ ಬಾಸಲ್ ಮಿಷನ್ ಹತ್ರ, ಆ ಹಿಂದ್ಗಡೆ ಆ ಹಾಸ್ಟೆಲ್ ಹತ್ರ, ನಂತರ ಲಕ್ಷ್ಮೀ ಸಿಂಗಿನ ಕರೆಯಿಂದ ಸ್ವಲ್ಪ ಮೇಲೆ ಅಲ್ಲಿ ಒಂದು, ಅಲ್ಲಿ ಹೇಳ್ತಾರಲ್ಲ ಕಿವುಡ್ರು ಮೂಕರ ಮಕ್ಕಳ ಶಾಲೆ, ಅದರ ಮೇಲ್ಗಡೆ ಹೋದರೆ ಅಲ್ಲಿ ಸಂಜೆಗೆ ನೋಡಿ, ಇಲ್ಲ ಅಲ್ಲಿ ಮಾಡರ್ನ್ ಹಾಲ್ ಬಾಜುಗೆ ಒಳಗಡೆ ಒಂದು 3-4 ಗಾಂಜಾ ಅಡ್ಡೆಗಳನ್ನು ಗರುಡ ಈ ಮುಂಚೆ ಕೂಡ ತೋರಿಸಿತ್ತು. ಹಾಗೆ ಹೇಳ್ತಾರಲ್ಲ, ಅವ್ರದ್ದು ನೆಟ್ವರ್ಕ್ ಯಾವ ರೀತಿ ಇರುತ್ತೆ ಅಂದರೆ, ಹಾಳು ಮಾಡಲಿಕ್ಕೆ ಭಾಳ ಗೌಪ್ಯತೆ ಕಾಪಾಡ್ತಾರೆ, ಮಾರಾಟಗಾರರಿಗೆ ದುಡ್ಡು ಬರ್ತದೆ. ಇವ್ರೇನು ಗಾಂಜಾ ತಗೋತಾರಲ್ಲ, ಆ ಬುದ್ಧಿ ಕೆಟ್ಟು ಮನೆ ಕೂಡ ಬೇಡ ಆಗ್ತಾರೆ, ಸಮಾಜಕ್ಕೆ ಕೂಡ ಬೇಡ ಆಗ್ತಾರೆ, ಕಡೆಗೆ ದೇವರಿಗೆ ಪ್ರೀತಿಯಾಗಿ ಕರ್ಕೊಂಡ್ಬಿಡ್ತಾನೆ.
ಯಾವಾಗ ಬದುಕಬೇಕು ಬಾಳಬೇಕು ಆ ಸಮಯದಲ್ಲಿ ಗಾಂಜಾ ತಗೊಂಡು ಹಿಂಗಾಗ್ತಾರೆ ಅಂತಂದರೆ ಅದು ಆಗಬಾರ್ದು ಅನ್ನೋ ಅರ್ಥದಲ್ಲಿ ಸಂಗಮೇಶ್ ಅವರೊಂದು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಈಗ ಫೈರೋಜ್ ಇರಾನಿ ಅಂದ್ರಲ್ಲ, ಇದು ಒಂದು ಸಣ್ಣ ಕೀಟ ಇದ್ದಂಗೆ. ಯಾರೇ ಕಂಡ್ಲಿ ನೀವು ವಿದ್ಯಾಗಿರಿ ಠಾಣೆಗೆ ಕಾಲ್ ಮಾಡ್ಬೋದು, ಹೇಳ್ಬೋದು, ಮಾಹಿತಿ ಇದ್ದರೆ ನೀವು ಕೊಡಿ. ಈಗ ಧಾರವಾಡಕ್ಕೆ ಬರ್ತಾ ಇರೋದು ಮಹಾರಾಷ್ಟ್ರ, ಸಾಂಗ್ಲಿ, ಉತ್ತರಾಖಂಡ್ ರೈಲ್ ಮೂಲಕ ಗಾಂಜಾ ಈ ಕಡಿಮೆ ಬೆಲೆಯಲ್ಲಿ ತರೋದು, ಕ್ವಾಂಟಿಟಿ ಜಾಸ್ತಿ ತರೋದು, ಒಂದು ಕಡೆ ಬಿಸಾಕೋದು. ಯಾಕಂದ್ರೆ ಮತ್ತೆ ಅಲ್ಲಿ ಪೊಲೀಸ್ನವ್ರಿಗೆ ಅವ್ರಿಗೆ ಸಿಗಬಾರ್ದು ಅನ್ನೋ ಅರ್ಥದಲ್ಲಿ ಬಿಸಾಕೋದು. ಆ ಲೊಕೇಶನ್ ಬೇಸಿಸ್ ಮೇಲೆ ಇಂಥಲ್ಲೇ ಬಿದ್ದಿದೆ ಆ ಚೀಲ ಅಂತ ಹೇಳಿ ತೊಗೊಂಬರೋದು. ಇದನ್ನೆಲ್ಲ ಬಹಳ ಅದ್ಭುತವಾಗಿ ಸ್ಟಡಿ ಮಾಡಿದರೆ ಸಂಗಮೇಶ್ ಅವ್ರು ನಿಜವಾಗ್ಲೂ ಸ್ಯಾಲ್ಯೂಟ್ ಅಂತ ಹೇಳ್ತಾನೆ. ಹಾಗೆ ಯಾರೇ ಆಗಲಿ ಇವರಿಗೆ ಕೈ ಜೋಡಿಸಿ, ಯಾಕಂದರೆ ಪೊಲೀಸರಿಗೆ ಏನು ದಿವ್ಯ ದೃಷ್ಟಿ ಇರಲ್ಲ. ನೀವು ಕೊಡುವ ಮಾಹಿತಿ ನಮಗ್ಯಾಕೆ ಬೇಕು ನಮಗ್ಯಾಕೆ ಬೇಕು ಅನ್ನೋ ಅರ್ಥದಲ್ಲೇ ನಿಮ್ಮ ಮನೆಗಳು ಹಾಳಾಗ್ತವೆ. ನಿಮ್ಮ ಹುಡುಗರು ಮನೆಯಲ್ಲಿ ಕೂಡ ಗಾಂಜಾ ವ್ಯಸನಿಗಳಾಗ್ಬೋದು. ಹೀಗಾಗಿ ನೀವು ಈ ವಿದ್ಯಾಗಿರಿ ಠಾಣೆಯ ಇನ್ಸ್ಪೆಕ್ಟರ್ ಏನಿದಲ್ಲ ಸಿಂಗಮ್ ಅವ್ರಿಗೆ ನೀವು ಸಹಕಾರ ಕೊಡಿ, ಕೈ ಜೋಡಿಸಿ. ಇಂಥ ಏನಿದಲ್ಲ ಈ ಇರಾನಿಗಳು ಇಲ್ಲಿ ಸಾಕಷ್ಟು ಸಿಗ್ತಾರೆ. ವಿಶೇಷವಾಗಿ ಈ ಪುಣ್ಯಾತ್ಮ ಏನಿದಲ್ಲ ನೀವು ನೋಡಿ, ಆತನ ಏಜ್ ನೋಡಿ, ಫೈರೋಜ್ ಮೊಹಮ್ಮದ್ ಅಲಿ ಫೈರೋಜ್ ಇರಾನಿ ಅಂತ ಹೇಳಿ ಆತನ ಏಜ್ ಏನು, ಆತ ತಗೊಂಡೋಗಿ ಮಾರಾಟ ಮಾಡೋದೇನು, ಯಾರಿಗೆ ಕೊಡ್ತಾನೆ ನಿಮ್ಗೆ ಗೊತ್ತಿದೆ. ಇಲ್ಲಿ ಅದನ್ನು ತಗೊಳ್ಳಿಲ್ಲ ಅಂದರೆ ನಡೆಯಲ್ಲ ಅನ್ನೋ ಮಟ್ಟಿಗೆ ಬಂದ್ಬಿಟ್ಟಿದೆ. ಸಾಯಂಕಾಲ ಹೋಗ್ರಿ, ಅಗ್ರಿ ಯೂನಿವರ್ಸಿಟಿ ಕಡೆ ಹೋಗಿ, ಎತ್ತಿನ ಗುಡ್ಡ ರೋಡ್ ಹತ್ರ ಹೋಗಿ, ಎಲ್ಲಿ ಹೊಗೆ ಬರ್ತದೆ ಆ ಘಾಟಿನಲ್ಲೇ ಗೊತ್ತಾಗತ್ತೆ. ಇಲ್ಲಿ ನೀವು ಸಂಜೆ ಮಾತಾಡಿಸಿ ಬರೀ ಎಣ್ಣೆ ಹೊಡಿತಾರಂತಲ್ಲ, ನಮ್ಮಲ್ಲಿ ಈ ಗಾಂಜಾ ಅಫೀಮ್ಗಳು ಇವು ಮಾರಾಟ ಜಾಸ್ತಿ ಆಗ್ಬಿಟ್ಟಿದ್ದಾವೆ. ನಿಮಗೆ ಗೊತ್ತಿರಲಿ, ಒಂದು ವಿಶೇಷವಾಗಿ ಈ ಜನ್ನತ್ ನಗರ, ಈ ಸ್ಮಶಾನ ಏನಿದೆಯಲ್ಲ ಅಲ್ಲಿ ಜಾಸ್ತಿ ನಡೀತಾ ಇದೆ. ಹಾಗೆ ಒಂದು ದುರಂತ ನೋಡಿ, ಇಲ್ಲಿ ಈದ್ಗಾ ಮೈದಾನ ಏನಿದೆಯಲ್ಲ ಸಬ್ ಜೈಲಿನಿಂದ ಕೆಳಗಡೆ ಈ ಕಡೆ ಬಂದರೆ ಅಲ್ಲಿ ಕೂಡ ಈ ಅಡ್ಡಗಳಲ್ಲಿ ಜುರಿಸ್ಡಿಕ್ಷನ್ ಬಿಟ್ಬಿಡಿ, ಸಬರ್ಬನ್ ಬರುತ್ತೆ, ಟೌನ್ ಬರುತ್ತೆ, ಇಲ್ಲಿ ಬರುತ್ತೆ, ಇದು ನಮ್ಮ ಧಾರವಾಡ ಅಂತ ಹೇಳಿ ನೀವು ಎಲ್ಲಾದಿದ್ರೂ ನೀವು ಮಾಹಿತಿ ಕೊಡಿ. ಈ ಮಾಹಿತಿಯನ್ನು ನೀಡಿ. ಹಾಗೆ ಒಂದು ಸಣ್ಣ ಝಲಕನ್ನು ನಿಮಗೆ ತೋರಿಸ್ತಾ ನಮ್ಮ ಧಾರವಾಡ ಗಾಂಜಾ ಮುಕ್ತ ಆಗಲಿ. ಆ ಗಾಂಜಾ ಮುಕ್ತ ಮಾಡ್ಲಿಕ್ಕೆ ಹೊಂಟ ಸಂಗಮೇಶ್ ಅವ್ರ ಜೊತೆಗೆ ನಿಮ್ಮ ಕೈ ಜೋಡಿಸಿ. ನಮಸ್ಕಾರ.
दम मारो दम, मिट जाए गम।
बोलो सुबह शाम हरे कृष्ण हरे राम। दम मारो दम मिट जाए गम, बोलो सुबह शाम हरे कृष्ण हरे राम।
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ ಸಾಯಿ ಸ್ಕಂದ ಹೈಟ್ಸ್, EWS 18, near Triveni bakery, Navanagar, Hubballi. ನಮ್ಮ ನಂಬರ್ 8553872164.
ಹೋಲ್ಸೇಲ್ ಅಂದರೆ ಹೋಲ್ಸೇಲ್ ಸರ್.
ಸರ್ ಸೈಕ್ ಆಗ್ಬಿಡ್ಬೇಕು.
7 ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನಿಮ್ಗೆ ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ 2,20,000 ಇದೆ ಸರ್.
ನೀವು ಕೊಡ್ತಾ ಇರೋದು
2,20,000 ರೂಪಾಯಿ ಗಾಡಿನ ಬರೇ 1,65,000 ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ಎಷ್ಟು ಹೇಳಿ, ಬರೀ 2,45,000 ರೂಪಾಯಿಗೆ new shape Alto 800 sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ 20,000 ತಗೊಂಬನ್ನಿ ಡೌನ್ ಪೇಮೆಂಟ್, ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ ಅಬ್ಬಬ್ಬಾ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬ ಲಾಟ್ರಿ, ಕಂಗ್ರಾಚುಲೇಷನ್ಸ್ ಬ್ರದರ್ ಅಂತ ಹೇಳ್ಬಿಡ್ಬೇಕು.
ಹಾ,
2010 ಮಾಡಲ್ ವೆಹಿಕಲ್ನ ಇವತ್ತು ಮಾರ್ಕೆಟಲ್ಲಿ 1,80,000 1.90ಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮ್ಗೆ ಬರೇ 1,60,000ಕ್ಕೆ 2010 ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. 1,95,000ಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮಗೆ? ಟೈರ್ಗೆ 15,000 ಖರ್ಚು ಮಾಡಿದೀನಿ ಸರ್.
ನಾಲ್ಕು ಟೈರ್ಗೆ
4 ಹೊಸ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
2,50,000ಕ್ಕೆ SX4.
SX4 S Maruti ZXi ಗಾಡಿ ಇದು ಸರ್.
ಇದು ಸೇಮಾ? ಓಕೆ, ಹೇಳಿ ಸರ್ ಇನ್ನೊಂದು offer.
Sir 2016 ಮಾಡಲು ಮಾರುತಿ ಸೆಲೆರಿಯೋ ZXi ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ 4,35,000 ಗಾಡಿ ಕೊಡ್ತೀನಿ.
ಹಾ ಹಾ, ಲಾಟ್ರಿ ಬಿಡ್ಬೇಕು ಸರ್.
ಹಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗಿದು 30,000 ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ 7 ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕ್ ಮಾಡ್ತೀನಿ ಅಂತ ಹೇಳೋರೆ.